ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸ್ವಾಗತ ಇವತ್ತು ಬಂಗಾರಪ್ಪನವರು ಮಂಗಳೂರಿಗೆ ಬಂದಾಗ ಭೇಟಿ ಮಾಡಬೇಕು ಉದ್ದೇಶವನ್ನು ಇಟ್ಕೊಂಡಿರ್ತಾರೆ ಮತ್ತು ಪ್ರತಿ ಸಲ ಭೇಟಿ ಮಾಡ್ತಾರೆ ಅನೇಕ ಸಲ ಮಂಗಳೂರಿಗೆ ಬಂದಿದ್ದಾರೆ ಅವರ ಬಗ್ಗೆ ಪರಿಚಯ ನಾನು ಹೇಳಬೇಕಾಗಿಲ್ಲ ನಮ್ಮ ಬಂಗಾರಪ್ಪನವರ ಉತ್ತರ ಮತ್ತು ಶಿಕ್ಷಣ ಸಚಿವರು ನಮ್ಮ ರಾಜ್ಯದ ಹಿರಿಯ ಕಾಂಗ್ರೆಸ್ ಮುಖಂಡರು ಅವರಿ ಇವತ್ತು ತಮ್ಮ ನಿರ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ತಮ್ಮನ್ನು ಆಹ್ವಾನಿಸಿದ್ದಾರೆ ಅವರನ್ನು ಕೂಡ ಸ್ವಾಗತಿಸಿಕೊಂಡು ಪತ್ರಿಕಾಗೋಷ್ಠಿಯಲ್ಲಿ ಸನ್ಮಾನ್ಯ ಪದ್ಮರಾಜ್ರು ಶುಭೋದಯ ಅವರು ಬದಲಾಜ್ ಅವರು ಟಿ ಕೆ ಸುಧೀರ್ ಸದಾಶಿವಾಲ್ ದಿವ್ ಪಾಲ್ ಯೋಗೇಶ್ ಇದ್ದಾರೆ ಅವ್ರನ್ನೆಲ್ಲ ಸ್ವಾಗತಿಸಿಕೊಂಡು ಮತ್ತೊಮ್ಮೆ ತಮ್ಮನ್ನು ಸ್ವಾಗತಿಸಿ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ ಎಲ್ಲರಿಗೂ ನಮಸ್ಕಾರ ವಿಶೇಷವಾಗಿ ಮಂಗಳೂರು ಭಾಗದ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ವಿಶೇಷವಾಗಿ ತಗೊಂಡ ಗೌರವವನ್ನು ಈ ಕೊಡ್ತಾ ನನ್ನ ಜೊತೆ ಅಧ್ಯಕ್ಷ ಅದೇ ರೀತಿ ಪದ್ಮರಾಜ್ ಪದ್ಮರಾಜ್ ಅವರು ಇದ್ದಾರೆ ಮತ್ತೆ ಎಲ್ಲ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಿದ್ದರೆ ಸ್ನೇಹಿತರೆ ಭಾಳ ಸಂತೋಷ ತುಂಬ ದಿಸ ಆಗಿತ್ತು ಈ ಕಡೆ ಭಾಗದಲ್ಲಿ ನಾನು ಬಂದು ತಮ್ಮನ್ನು ಭೇಟಿ ಮಾಡಿದ್ರು ಕಾಲ ಸ್ವಲ್ಪ ಜಾಸ್ತಿನೇ ಆಯಿತು ನಾನು ಶಿಕ್ಷಣ ಸಚಿವನಾದ ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಎರಡು ವರ್ಷ ನಾಲ್ಕು ತಿಂಗಳು ಮೇಲೆ ಹಾಕ್ತಿದ್ದೆ ಸಾಕಷ್ಟು ವಿಚಾರಗಳನ್ನು ಸಾಕಷ್ಟು ಬದಲಾವಣೆಯನ್ನು ನಮ್ಮ ಸರ್ಕಾರದ ವತಿಯಿಂದ ಏನು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಪ್ರಣಾಳಿಕೆ ಇರ್ಬೋದು ಪ್ರಣಾಳಿಕೆಯನ್ನು ಅನುಷ್ಠಾನ ಮಾಡ್ತಕ್ಕಂಥದ್ರಲ್ಲಿ ಆ ವಿಭಾಗದ ಎಲ್ಲ ಸಚಿವರು ಅವರು ಕಾರ್ಯ ಕಾರ್ಯ ಮತ್ತು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಹಕಾರದಿಂದ ವಿಶೇಷವಾಗಿ ನನ್ನ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ನಾನು ತಂದಿರ್ತಕ್ಕಂಥದ್ದು ಮತ್ತು ಮುಂಚೆಯೂ ಕೂಡ ನಾನು ಕೆಲವೊಂದು ನನ್ನ ಜೊತೆ ಹಂಚ್ಕೊಂಡಿದ್ದೀನಿ ನನಗೆ ಭಾಳ ಸಂತೋಷ ಏನು ಅಂತ ಹೇಳಿದ್ರೆ ಕೆ ಪಿ ಎಸ್ ಮಾಡಲು ನಾನು ಅದೊಂದು ಭಾಳ ತಮ್ಮಲ್ಲಿ ಹಂಚ್ಕೊಳೋಕ್ಕೆ ನಂಗೆ ಭಾಳ ಸಂತೋಷ ಆಗ್ತದೆ ಎರಡು ಕ್ಯಾಬಿನೆಟ್ ಹಿಂದೆ ಇದುವರೆಗೂ ನಮ್ಮ ರಾಜ್ಯದಲ್ಲಿ ಬಿಕಾಸ್ ಕೆ ಪಿ ಎಸ್ ಕರ್ನಾಟಕ ಪಬ್ಲಿಕ್ ಶಾಲೆ ಇಸ್ ಅ ಸಕ್ಸಸ್ಫುಲ್ ಮಾಡೆಲ್ ಆಲ್ಮೋಸ್ಟ್ ಅಬೌಟ್ ಮೋರ್ ದೆನ್ ಏಯ್ಟಿ ಪರ್ಸೆಂಟ್ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಹೆಚ್ಚು ಕಮ್ಮಿ ಆಗಿದೆ ಯಾಕಂದರೆ ಹಿಂದಿನ ಸರ್ಕಾರದವರು ಮಾಡಿರ್ತಕ್ಕಂಥದ್ದು ಅದನ್ನು ಕೂಡ ಮೇಲ್ದರ್ಜೆಗೆ ತರ್ತಕ್ಕಂಥದ್ದು ಸುಮಾರು ಬರೀ ಮುನ್ನೂರ ಏಳು ಮುನ್ನೂರ ಎಂಟು ಶಾಲೆಗಳಿದ್ದಾವೆ ಕರ್ನಾಟಕ ಪಬ್ಲಿಕ್ ಶಾಲೆ ಮೊನ್ನೆ ಅದನ್ನೆಲ್ಲ ಸುಮಾರು ಒಂದು ವರ್ಷ ನಾವೆಲ್ಲ ಚೆನ್ನಾಗಿ ಸ್ಟಡಿ ಮಾಡಿ ಇಡೀ ರಾಜ್ಯದಲ್ಲಿ ಯಾವ ರೀತಿ ನಾವು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಒಂದೇ ಸೂರಿನಲ್ಲಿ ಕೊಡ್ತಕ್ಕಂಥ ಏಕೆಂದರೆ ಕೆ ಪಿ ಎಸ್ ಅಂದರೆ ಎಲ್ ಕೆ ಜಿಯಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಒಂದೇ ಅಡ್ರೆಸ್ಸಲ್ಲಿ ಒಂದೇ ಎಂಟ್ರೆನ್ಸಸ್ಸಲ್ಲಿ ಹದಿನಾಲ್ಕು ವರ್ಷ ಕೊಟ್ಟರೆ ಪೇರೆಂಟ್ಸ್ಗೂ ಕೂಡ ಮತ್ತು ಮಕ್ಕಳಿಗೂ ಕೂಡ ಅದು ಅನುಕೂಲ ಆಗುತ್ತೆ ಅದು ಕೊರತೆ ಕಾಣ್ತಾ ಇತ್ತು ಅದಕ್ಕೆ ನಾವು ಅಲ್ಲಿ ಅನೌನ್ಸ್ ಮಾಡಿದ್ದು ಐನೂರು ಶಾಲೆ ಆದರೆ ಮೊನ್ನೆ ಅಲ್ಲಿ ನನಗೆ ಭಾಳ ಸಂತೋಷ ಬೇರೆ ಬೇರೆ ವ್ಯವಸ್ಥೆಯ ಹಣದ ವ್ಯವಸ್ಥೆ ಎಲ್ಲ ನಾವು ಮಾಡಿ ಸುಮಾರು ಎಂಟು ನೂರು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಈಗಾಗಲೇ ಕ್ಯಾಬಿನೆಟ್ ಅಪ್ರೂವಲ್ ಮಾಡಿರ್ತಕ್ಕಂಥ ತಮ್ಮಲ್ಲಿ ಹಂಚ್ಕೊಳ್ಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತದೆ ಅದರಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇನ್ನೂ ಹೆಚ್ಚು ಯಾಕೆಂದ್ರೆ ಅಲ್ಲಿ ಅಕ್ಷರಾವಿಷ್ಕಾರ ಅಂತ ಹೇಳಿ ಸುಮಾರು ಅವ್ರಿಗೆ ಬರ್ತಕ್ಕಂಥ ಏನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ದುಡ್ಡೇನು ಬರ್ತದೆ ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟು ಶಿಕ್ಷಣಕ್ಕೆ ಕಡ್ಡಾಯವಾಗಿಡಬೇಕು ಅಂದರೆ ಸಾವಿರದ ಇನ್ನೂರ ಐವತ್ತು ಕೋಟಿ ಐದು ಸಾವಿರ ಕೋಟಿಯಲ್ಲಿ ಸಾವಿರದ ಇನ್ನೂರ ಐವತ್ತು ಕೋಟಿ ಅದ್ರ ಸಹ ಎಲ್ಲ ತಗೊಂಡು ಸುಮಾರು ಎಂಟು ನೂರು ಶಾಲೆಗಳನ್ನು ಮಾಡ್ತಕ್ಕಂಥದ್ದು ಮತ್ತು ರಿಸಲ್ಟಲ್ಲೂ ಕೂಡ ನನಗೆ ಭಾಳ ಸಂತೋಷ ನಾನು ಶಿಕ್ಷಣ ಸಚಿವನಾಗೋಕ್ಕಿಂತ ಮುಂಚೆ ಸ್ವಾಭಾವಿಕವಾಗಿ ಮಂಗಳೂರು ಉಡುಪಿ ಶಿವಮೊಗ್ಗ ಇದೆಲ್ಲ ಮುಂಚೂಣಿಯಲ್ಲಿ ಇರ್ತಾಯಿದ್ರಿ ಅದು ಸುಮಾರು ಏಳು ಎಂಟು ಹತ್ತು ಹನ್ನೊಂದಕ್ಕೆ ರ್ಯಾಂಕಿಗೆ ಹೋಗ್ತಾ ಇತ್ತು ಕಾರಣ ಮಾರ್ಕ್ ಪ್ರಾಕ್ಟೀಸಸ್ ನಮಗೆಲ್ಲ ಗೊತ್ತಿದೆ ಇದನ್ನು ಒಂದು ಸತಿ ಕೂಡ ಒಂದ್ಸತಿ ಚರ್ಚೆ ಮಾಡಿದ್ದೆ ಅವಾಗ ನಾನು ಪ್ರಾಕ್ಟೀಸಸ್ ಅದನ್ನ ಮತ್ತೆ ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ ಆದರೆ ಏನು ಎಕ್ಸಾಮಿನ ಪರೀಕ್ಷೆಯ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥದ್ದು ಯಾಕೆಂದರೆ ಮಕ್ಕಳ ಭವಿಷ್ಯಕ್ಕೆ ಭಾಳ ಇದಾಗುತ್ತೆ ಕಾಪಿ ಮಾಡೋದು ಬಿಟ್ಬಿಟ್ರೆ ಕಷ್ಟ ಆಗುತ್ತೆ ವೆಬ್ ಕಾಸ್ಟಿಂಗ್ ಮಾಡಿದ ಮೇಲೆ ನಮಗೆ ಒಳ್ಳೆ ರೀತಿಯಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಕೊರತೆ ಇದೆ ಏನೇನು ಕೊರತೆ ಇದೆ ಒಂದು ವರ್ಷ ತೊಂದರೆನೂ ಆಯಿತು ಗ್ರೇಸ್ ಮಾರ್ಕ್ಸ್ ಕೊಟ್ವಿ ಫಸ್ಟ್ ಒಂದು ವರ್ಷ ಅದರಲ್ಲಿ ಸ್ವಲ್ಪ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸ್ವಲ್ಪ ಅಪ್ಸೆಟ್ ಆಗಿದ್ರು ನಾನು ಇಲ್ಲ ಅಂತ ಹೇಳಲ್ಲ ಆದರೆ ತಪ್ಪು ಮಕ್ಕಳದಲ್ಲ ಇಲಾಖೆ ಇರ್ಬೋದು ತಂದೆ ತಾಯಿಯವರು ಇರ್ಬೋದು ಬರೀ ಸೊ ಅದು ನಮ್ಮ ವ್ಯವಸ್ಥೆಲ್ಲ ಆ ತರ ಇತ್ತು ಅದಾದಮೇಲೆ ಮನೆ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡಿದ್ದೆ ಇದು ಒಂದು ವರ್ಷ ನನಗೆ ಕೊಡಿ ನೆಕ್ಸ್ಟ್ ಇಯರಿಗೆಲ್ಲ ನಾವು ಸಹ ಒಂದು ಹಂತಕ್ಕೆ ಹಾಕ್ತೀನಿ ಅಂತೇಳಿ ಒಂದು ಕಡೆ ಅದು ಸ್ಟ್ರಿಕ್ಟ್ ಆಗಿ ಏಕೆಂದರೆ ಕಾಪಿ ಹೊಡೆಯೋದು ಮತ್ತು ಇದನ್ನೆಲ್ಲ ಪೂರ್ಣವಾಗಿ ನಿಲ್ಲಿಸ್ಬೇಕು ಅದು ಭಾಳ ಒಳ್ಳೆಯದಲ್ಲ ಅದು ಯಾವ ಭಾಗ ಅಂತಲೂ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ ನೀವು ಆಸ್ ಅ ಮಿನಿಸ್ಟರ್ ತಪ್ಪಾಗ್ತದೆ ಅದೆಲ್ಲ ಆದಮೇಲೆ ಫ್ರೀ ಎಕ್ಸಾಮ್ ಆಪ್ಷನ್ಸ್ ಕೊಟ್ಟೆ ನಾನು ಐ ಥಿಂಕ್ ಮಾಧ್ಯಮದವ್ರು ನೀವು ಕೂಡ ಫಾಲೋಅಪ್ ಮಾಡಿರ್ತೀರಿ ಈಗ ಕೇಂದ್ರ ಸರ್ಕಾರದವರು ಕೂಡ ಟು ಎಕ್ಸಾಮ್ ಪಾಲಿಸಿನ ಈಗ ಅವ್ರು ಕಾಪಿ ಹೊಡೆಯೋ ಸ್ಟಾರ್ಟ್ ಮಾಡಿದ್ದಾರೆ ಕಾಪಿ ಹೊಡಿದ್ರಲ್ಲಿ ಅವ್ರು ಮಿಸ್ ಜಾತಿ ಎಕ್ಸಾಮಿ ಅದ್ರ ಬಗ್ಗೆನೂ ಮಾತಾಡೋಲ್ಲ ಎಲ್ಲರೂ ಮಾಡ್ತಾರೆ ಅವ್ರು ಜಿ ಎಸ್ ಟಿ ಕಾಪಿ ಹೊಡಿತಾರೆ ಎಲ್ಲದೂ ಕಾಪಿ ಹೊಡಿತಾರೆ ನನಗೆ ಭಾಳ ಹೆಮ್ಮೆ ಏನು ಅಂತ ಹೇಳಿದ್ರೆ ಸೆಕೆಂಡ್ ಆ್ಯಂಡ್ ಥರ್ಡ್ ಅಲ್ಲಿ ಮಕ್ಕಳು ವಿತಿನ್ ಟ್ವೆಂಟಿ ಡೇಸ್ ಟ್ವೆಂಟಿ ಫೈವ್ ಡೇಸಲ್ಲಿ ಎರಡೆರಡು ಎಕ್ಸಾಮ್ನೇನು ಕೊಡ್ತಾ ಇದ್ದೀವಿ ಯಾವುದೇ ಥರದ ಒತ್ತಡ ಇಲ್ಲ ಒಂದು ಲಕ್ಷದ ಹದಿನಾರು ಸಾವಿರ ಮಕ್ಕಳು ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ ಅಲ್ಲಿ ಎಸ್ ಎಸ್ ಎಲ್ಲಿ ಎಸ್ ಎಸ್ ಎಲ್ ಸಿ ಅಲ್ಲಿ ಆನ್ ದೇ ರೋಡ್ ಪಾಸ್ ಆಗಿರೋದು ಇಲ್ಲ ಅಂದಿದ್ರೆ ಅವರು ಅದೇ ಇಷ್ಟು ಕ್ಲಾಸಲ್ಲಿ ಇರಬೇಕಾಗಿತ್ತು ಈಗ ಅವರು ಪಿ ಯು ಸಿನೋ ಅದರಲ್ಲಿ ಸೈನ್ಸೋ ಆರ್ಟ್ಸೋ ತೊಗೊಂಡು ಇದೆಲ್ಲ ಮುಂದೆ ಹೊರಟು ಮುಂದೆ ಹೋಗಿದ್ದಾರೆ ಅದೇ ರೀತಿ ಅಬೌಟ್ ಫಿಫ್ಟಿ ಸಿಕ್ಸ್ ಏಟಿ ಸಿಕ್ಸ್ ಗೊತ್ತಿಲ್ಲ ಮರ್ತು ಮರ್ತೋಗಿದೆ ಎಸ್ ಎಸ್ ಪಿ ಯು ಸಿಕ್ಸ್ ಫಿಫ್ಟಿ ಸಿಕ್ಸ್ ಪ್ಲಸ್ ಇಟ್ ಇಸ್ ಫಿಫ್ಟಿ ಸಿಕ್ಸ್ ಏಟಿ ಸಿಕ್ಸ್ ಬೇಕು ನಾನು ಹೇಳ್ಬೋದು ಬಟ್ ಫಿಫ್ಟಿ ಸಿಕ್ಸ್ ಪ್ಲಸ್ ಥೌಸಂಡ್ ಚಿಲ್ಡ್ರನ್ಸು ಪಾಸ್ ಆಗಿ ಅವರು ಇಂಜಿನಿಯರಿಂಗು ಇಲ್ಲ ಬಿ ಎನೋ ಬಿ ಎಸ್ಸಿನೋ ತೊಗೊಳೋದು ಇಲ್ಲಾದ್ರೆ ಏನಾಗೋದು ಅವರು ಸೆಕೆಂಡ್ ಇರ್ ಪಿ ಯು ಸಿ ಅಲ್ಲೇ ಫೇಲ್ ಆಗಿಬಿಡೋದು ಇದನ್ನು ನಾನು ಯಾಕೆ ತಂದೆ ಅಂದರೆ ಮಕ್ಕಳಿಗೆ ಅವಕಾಶಗಳ ಕೊರತಾ ಇತ್ತು ಈಗ ನೋಡಿ ಒಂದು ಜಸ್ಟ್ ಒಂದು ಎಕ್ಸಾಂಪಲ್ ತಗೊಂಡು ಒಂದು ಮಗು ಫೇಲ್ ಆಗಿದೆ ಗ್ರಾಮೀಣ ಭಾಗದಲ್ಲಿ ಜಾಸ್ತಿ ಫೇಲ್ ಆಗೋದು ಅವ್ರು ಏನು ಮಾಡ್ತಾರೆ ತಂದೆ ಹತ್ರ ಹೋಗಿ ಫೀಸ್ ಕೇಳ್ತಾರೆ ಮತ್ತೆ ಎಕ್ಸಾಮ್ ಕಟ್ಟಬೇಕು ಅಂತ ಅವ್ರ ತಂದೆ ತಾಯಿ ಹೇಳ್ತಾರೆ ಏ ನೀವು ಓದ್ಬಿಟ್ಟು ಇಷ್ಟಕ್ಕೆ ಸಿಗ ಬಿಡೋ ಅಂತ ಹೇಳ್ತಾರೆ ಇವತ್ತು ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ ಕೊಟ್ಟಿದ್ದಕ್ಕೆ ಮತ್ತು ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ ಯಾರು ಪಾಸ್ ಆಗದೆ ಇರೋರು ಕಂಪ್ಲೀಟ್ಲಿ ಫ್ರೀ ಮಾಡೋದಿಲ್ಲ ಯಾವುದೇ ಥರ ಫೀಸ್ ಇಲ್ಲ ಅವರೆಲ್ಲ ಯಾರು ಎಲ್ಲ ಬ್ಯಾಕ್ವರ್ಡು ಬಡವರು ಎಕನಾಮಿಕಲಿ ಭಾಳ ಕಷ್ಟದಲ್ಲಿರೋರು ಕೂಲಿ ಮಾಡೋರು ಮೂರು ದಿವಸ ತಂದೆ ತಾಯಿಯವ್ರು ನೋಡ್ಕೋಬೇಕು ಮೂರು ದಿವಸ ಹೊಲದಲ್ಲಿ ಕೆಲಸ ಮಾಡಬೇಕು ಮೂರು ದಿವಸ ಸ್ಕೂಲಿಗೆ ಹೋಗ್ಬೇಕು ಆಬ್ವಿಯಸ್ಲಿ ಪಾಸ್ ಆಗೋದಿಲ್ಲ ಅವರು ಇದೆಲ್ಲದೂ ನೋಡಿದಾಗ ನಾವು ಫೀಸ್ ತಗೊಳ್ಳಲಿಲ್ಲ ನೈಂಟಿ ಏಟ್ ಪರ್ಸೆಂಟ್ ಎಕ್ಸಾಮಿನೇಷನ್ ತಗೊಂಡಿದ್ದಾರೆ ಸೆಕೆಂಡ್ ಥರ್ಡ್ ಅಟಂಪ್ಟ್ ಯಾರ್ಯಾರು ಪಾಸ್ ಆಗದೆ ಹೋದ ವರ್ಷ ಬರೀ ಇಬ್ಬರೇ ಎಸ್ ಎಸ್ ಎಲ್ ಸಿಯಲ್ಲಿ ಸಿಕ್ಸ್ ಸಿಕ್ಸ್ ಟ್ವೆಂಟಿ ಟ್ವೆಂಟಿ ಫೈವ್ ಇಬ್ಬರು ಅಧ್ಯಕ್ಷ ಈ ಸತಿ ಐವತ್ತೊಂದು ಮಕ್ಕಳು ಸಿಕ್ಸ್ ಟ್ವೆಂಟಿ ಫೈವ್ ಸಿಕ್ಸ್ ಟ್ವೆಂಟಿ ಫೈವ್ ಆನ್ ದೇರ್ ಓನ್ ಟೇಕನ್ ಅಂದರೆ ಮಕ್ಕಳಿಗೆ ಕೆಪಾಸಿಟಿ ಇದೆ ಅವಕಾಶಗಳ ಬರುತ್ತೆ ಇತ್ತು ಅದು ಆ ಪ್ರೆಷರ್ ಇತ್ತು ಮಕ್ಕಳಿಗೆ ಅದು ಇವತ್ತು ಸಂಪೂರ್ಣವಾಗಿ ಇಲ್ಲ ಅಂತಕ್ಕಂಥದ್ದು ಮತ್ತು ಭಾಳ ಹೆಮ್ಮೆ ಆಗುತ್ತೆ ಮತ್ತು ಮಕ್ಕಳು ಕೂಡ ಅದನ್ನು ಒಳ್ಳೆ ರೀತಿಯಲ್ಲಿ ಇಂಪ್ರೂವ್ ಮಾಡೋದಕ್ಕೆ ಎಕ್ಸಾಮ್ನ ಇಂಪ್ರೂವ್ ಮಾಡೋದಕ್ಕೂ ಕೂಡ ಅವರು ತಗೊಂಡಿರ್ತಕ್ಕಂಥದ್ದು ಐ ಥಿಂಕ್ ದಿಸ್ ಇಸ್ ಬಿಕಾಸ್ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಯೋಜನೆ ತಂದ್ವಿ ನವಂಬರ್ ಫಸ್ಟ್ ಆಲ್ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಫ್ರೀ ಪವರ್ ಕೊಡ್ತೀವಿ ಅಂತ ಫ್ರೀ ಪವರ್ ಕೊಟ್ಟಿದ್ದ ರೀಸನ್ ಏನು ಅಂದರೆ ನಾನೇ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಕೇಳಿದ್ದೆ ವಿಧಾನಸೌಧ ಸ್ಟೇಡಿಯಂ ಸ್ಟೇಡಿಯಮಲ್ಲಿ ಔಟ್ಡೋರ್ ಸ್ಟೇಡಿಯಮಲ್ಲಿ ನವೆಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವ ದಿವಸ ಅವ್ರು ಘೋಷಣೆ ಮಾಡಿ ಎಲ್ಲ ಸರ್ಕಾರಿ ಶಾಲೆಲಿ ಫ್ರೀ ಉಚಿತವಾಗಿ ಪವರನ್ನು ಕೊಡ್ತೀವಿ ಅಂತೇಳಿ ಯಾಕೆ ನಾವು ಫ್ರೀ ಪವರ್ ಕೊಡ್ತೀವಿ ಅಂದರೆ ಒಂದು ಕಂಪ್ಯೂಟರ್ಸ್ ಇರೋದು ಎಸ್ ಡಿ ಎಮ್ ಸಿ ಅವ್ರ ಹತ್ರ ದುಡ್ಡಿರಲಿಲ್ಲ ಬಿಲ್ ಕಟ್ಟಕ್ಕೆ ಅವರು ಕಂಪ್ಯೂಟರ್ ಟೇಬಲ್ ಮೇಲೆ ಇಡ್ತಾನೆ ಇರಲಿಲ್ಲ ಮಕ್ಕಳಿಗೆ ಅದು ಆಕ್ಸೆಸ್ ಸಿಗ್ತಾ ಇರಲಿಲ್ಲ ಅಟ್ ದ ಸೇಮ್ ಟೈಮ್ ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ತೊಗೊಳೋದಕ್ಕೆ ಸಾಯಂಕಾಲನೇ ತಗೊಳ್ಳೋದು ಬೇರೆ ಟೈಮಲ್ಲಿ ಆಗಲ್ಲ ಟೀಚರ್ಸು ಆ ಸ್ಪೆಷಲ್ ಕ್ಲಾಸಸ್ಸು ಎಲ್ಲದೂ ತಗೊಂಡು ಕಲಿಕೆಗೆ ನಾವು ಒತ್ತು ಕೊಟ್ಟಾಗ ಈ ಥರ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳಿ ಇವತ್ತು ಮನೆ ಮುಖ್ಯಮಂತ್ರಿಗಳು ಕೂಡ ಭಾಳ ಸಂತೋಷದಿಂದ ಹೋದ್ಸತಿ ಅವ್ರು ನಮಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಪ್ಲಸ್ ಕೊಟ್ಟಿದ್ರು ಯಾಕಂದ್ರೆ ಇಟ್ ಹ್ಯಾಟ್ ಫಾಲೋನ್ ವೆರಿ ಬ್ಯಾಡ್ ಈ ಸತಿ ಸೆವೆಂಟಿ ನೈನ್ ಪಾಯಿಂಟ್ ಫೈವ್ ಪರ್ಸೆಂಟು ಆಲ್ರೆಡಿ ಎಸ್ ಎಸ್ ಎಲ್ ಸಿ ನಮ್ಮ ಮಕ್ಕಳು ಪಾಸಾಗಿ ಅವರು ಮುಂದೆ ವಿದ್ಯಾಭ್ಯಾಸಕ್ಕೆ ಹೋಗಿರ್ತಕ್ಕಂಥದ್ದು ಮತ್ತೆ ಅವರು ಸ್ತ್ರೀ ಕಾನ್ಸೆಪ್ಟ್ ಸ್ತ್ರೀ ಕಾನ್ಸೆಪ್ಟ್ ಅದ್ರಲ್ಲಿ ಏನಾಗ್ತದೆ ಕೆಲವರು ಇಂಪ್ರೂವ್ಮೆಂಟ್ ಇನ್ನು ತಗೊಂಡಿರ್ತಾರೆ ಸೊ ಅದೆಲ್ಲ ಬರುತ್ತೆ ನಿಮಗೆ ಡಿವಿಜನ್ ಬೇಕು ಅಂದ್ರೆ ಇಟ್ಸ್ ಇಟ್ಸ್ ಇನ್ ದ ವೆಬ್ಸೈಟ್ ಯು ಕ್ಯಾನ್ ಜಸ್ಟ್ ಟೇಕ್ ಇಟ್ ಬಟ್ ವಾಟ್ ಆನ್ ರೈಟ್ ಟೆಲ್ ಇಸ್ ಮಕ್ಕಳಲ್ಲಿ ಟ್ಯಾಲೆಂಟ್ ಕೆಪಾಸಿಟಿ ಎಲ್ಲ ಇರುತ್ತೆ ಅವಕಾಶಗಳು ನಮ್ಗೆ ಗೊತ್ತಿದ್ರೂ ಕೊಡೋದಕ್ಕೆ ಹೋಗೋದಿಲ್ಲ ನಾವೇ ಹೇಳ್ಬಿಡ್ತೇವೆ ಬೇಡ ಎಕ್ಸಾಮ್ ಏನ್ ಕಟ್ಟಿಗೆ ಹೋಗಿ ಓದೋದು ನಿಲ್ಸು ಕೆಲಸ ಮಾಡುತ್ತಾ ಇದೆಲ್ಲ ಉದಾಹರಣೆಗಳನ್ನು ನೋಡಿ ಈ ಥರ ಮಾಡಿಕೊಂಡು ಮತ್ತೆ ಎಲ್ಲ ಡಿಸ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟರ್ಸು ಅಡ್ಮಿನಿಸ್ಟ್ರೇಟರ್ ಡಿ ಸಿ ಸಿ ಸಿಇಒ ಇರ್ಬೋದು ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಮತ್ತು ಫುಡ್ ಕ್ವಾಲಿಟಿ ಎಸ್ಪೆಷಲಿ ಈ ವರ್ಷ ಮತ್ತೆ ಐದು ದಿವಸನು ಕೂಡ ರಾಗಿ ಮಾರ್ಟು ಇನ್ಕ್ರೀಸ್ ಮಾಡಿದೀವಿ ದಿನ ಏಕೂ ಇಲ್ಲ ಬಾಳೆಹಣ್ಣು ಕೊಡ್ತಕ್ಕಂಥದ್ದು ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ಈ ರಾಗಿ ಮಟ್ಟದಲ್ಲಿ ಚೆನ್ನಾಗಿ ನಡೀತಾ ಇದೆ ಬಹಳ ಸಂತೋಷವಿದೆ ರಿಕ್ರೂಟ್ಮೆಂಟು ಈ ಗೋಪನ ಪಾತ್ರೀಗ ಬಿಕಾಸ್ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏನು ಇಂಟರ್ನಲ್ ನಮ್ಮ ರಿಸರ್ವೇಶನ್ ಅದು ಬಂದಿರೋದ್ರಿಂದ ಸೊ ಟೋಟ್ಲಿ ತರ್ಟೀನ್ ತೌಸಂಡ್ ಗೌರ್ಮೆಂಟ್ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ವಿ ಗೌರ್ಮೆಂಟ್ ಸೈಡಿಂದ ಇನ್ನೂ ಗೌರ್ಮೆಂಟ್ ಸೈಡಿಂದನೇ ಅತಿಥಿ ಇದು ಅನುದಾನಿತ ಶಾಲೆಗೆ ಅದು ಕೂಡ ಐದು ಸಾವಿರದ ಎಂಟುನೂರ ಚಿಡುಗಳಾಗುತ್ತೆ ಸೊ ಹೆಚ್ಚು ಕಮ್ಮಿ ಏಯ್ಟೀನ್ ಥೌಸಂಡ್ ಫೈವ್ ಹಂಡ್ರೆಡ್ ಟೀಚರ್ಸ್ನ ಇದು ರಿಕ್ರೂಟ್ಮೆಂಟ್ ಪ್ರೋಸೆಸ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅವರಿಗೆ ಆಲ್ರೆಡಿ ವಿ ಆಲ್ರೆಡಿ ಎಕ್ಸಾಮಿನೇಷನ್ ಎಲ್ಲ ಇರ್ತದೆ ಅದೆಲ್ಲ ಕೆಲವು ಹಂತದಲ್ಲಿ ನಾವು ಮಾಡ್ತಕ್ಕಂಥದ್ದು ಬಹಳ ಸಂತೋಷ ಆಗ್ತದೆ ಬಹಳ ಖುಷಿ ಇದೆ ಮ್ಯಾನಿಫೆಸ್ಟೋ ವೈಸ್ ಚೇರ್ಮನ್ ಆಗೋದು ಎರಡು ಸಾವಿರದ ಇಪ್ಪತ್ತ್ ಮೂರು ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ ಹೆಚ್ಚು ಕಮ್ಮಿ ಮ್ಯಾನಿಫೆಸ್ಟೋ ಹೇಳಿರ್ತಕ್ಕಂಥ ಬಹುತೇಕ ಬಹಳ ಅನುಪೂರ್ಣವಾಗಿರ್ತಕ್ಕಂಥ ಕೆಲವು ಗ್ಯಾರಂಟಿಗಳ ಬಗ್ಗೆ ನಾನು ಹೆಚ್ಚು ಮಾತು ಮಾತಾಡೋದು ಹೋಗೋದಿಲ್ಲ ಒಂದು ಹದಿನೈದು ದಿವಸದ ಹಿಂದೆ ಇಡೀ ರಾಜ್ಯದಲ್ಲಿ ಒಂದು ಲಕ್ಷ ಕೋಟಿಯನ್ನು ಈ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಇರ್ಬೋದು ಶಕ್ತಿ ಇರ್ಬೋದು ನಮ್ಮ ಗೃಹ ಜ್ಯೋತಿ ಇರ್ಬೋದು ಯುವ ನಿಧಿ ಇರ್ಬೋದು ಎಲ್ಲದೂ ಸೇರಿ ಎಲ್ಲ ಯೋಜನೆಗಳು ಬರೀ ಐದು ಗ್ಯಾರಂಟಿಗಳಿಗೆ ಒಂದು ಲಕ್ಷ ಕೋಟಿ ಈಗಾಗಲೇ ಡೈರೆಕ್ಟ್ ಆಗಿ ಯಾವುದೇ ತರಹದ ಕಮಿಷನ್ ಇದೆ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬಡವರಿಗೆ ಇಲ್ಲ ಯಾರ್ಯಾರಿಗೆ ಸಹಕಾರ ಮಾಡಬೇಕು ಮಾತು ಕೊಟ್ಟಿದ್ವಿ ಅದನ್ನು ಕೊಟ್ಟಿರ್ತಕ್ಕಂಥ ಹೆಮ್ಮೆನೂ ಕೂಡ ಇದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅದ್ರ ಜೊತೆಗೆ ಒಂದು ಲಕ್ಷ ಕೋಟಿ ಮೇಲೆ ಆಯ್ತು ಆಗಲೇ ಅಮೌಂಟ್ ಅಮೌಂಟ್ ಅವರಿಗೆ ಡೈರೆಕ್ಟ್ ಆಗಿ ಹೋಗಿದೆ ಅದು ಅದು ಭಾಳ ಸೀಟ್ಸ್ ಎ ಲ್ಯಾಂಡ್ ಮಾರ್ಕ್ ಅದನ್ನು ಕಾಪಿ ನೋಡಿದ್ರು ಸೆಂಟ್ರಲ್ ಗೌರ್ಮೆಂಟ್ ಅವರು ಯಾರು ತೀಕ್ಷ್ಣವಾಗಿ ಬಿ ಜೆ ಪಿ ನಾವೆಲ್ಲ ವಿಧಾನಸೌಧದಲ್ಲೆಲ್ಲ ಹೇಳ್ಬೇಕಾದ್ರೆ ಚುನಾವಣೆ ಸಂದರ್ಭದಲ್ಲಿ ಭಾಳ ತೀಕ್ಷ್ಣವಾಗಿ ಭಾಳ ಕೆಟ್ಟ ಕೆಟ್ಟ ರೀತಿಯಲ್ಲಿ ಬಿಂಬಿಸಿದ್ರು ಮಾಧ್ಯಮದಲ್ಲೂ ಕೂಡ ಭಯನ ಪಡಿಸಿದ್ರು ಏನಂತ ಇಲ್ಲ ದುಡ್ಡೇ ಬರಲ್ಲ ನಿಮಗೆ ಇದು ಮಾಡಬೇಡಿ ಹಂಗೆ ಮಾಡಬೇಡಿ ಹಿಂಗೆ ಮಾಡಬೇಡಿ ಅಂತ ಇವಾಗ ಏನಂತಾರೆ ಅದೇ ಜನರು ವಿಧಾನಸೌಧದಲ್ಲಿ ನಮಗೆ ಗ್ಯಾರಂಟಿ ವಿರುದ್ಧ ಇಲ್ಲ ಯಾಕಂದರೆ ನರೇಂದ್ರ ಮೋದಿ ಒಪ್ಕೊಂಡ್ರೆ ನಾನು ನರೇಂದ್ರ ಮೋದಿಯವ್ರು ಬೇರೆ ಬೇರೆ ಕಡೆಗೆಲ್ಲ ಕೊಟ್ರಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಕೊಟ್ಟರಲ್ಲ ಕೊಟ್ಟ ತಕ್ಷಣ ಏನಾಗುತ್ತೆ ಇವರಿಗೆ ಇಲ್ಲಿ ಸುಮ್ಮನೆ ಆಗ್ಬಿಡ್ತಾರೆ ಜಾತಿ ಗಣತಿ ವಿರುದ್ಧ ಇವರೇ ಇಲ್ಲಿ ಊರು ತುಂಬಾ ವಿರೋಧ ಮಾಡಿದವರು ನರೇಂದ್ರ ಮೋದಿ ಅವರಲ್ಲಿ ಸ್ಟಾರ್ಟ್ ಮಾಡಿದ್ರು ನಾನು ಮಾಡ್ತೀನಿ ಅಂತ ಹೇಳಿ ಇಲ್ಲೆಲ್ಲರೂ ಬಾಯ್ ಮುಚ್ಕೊಂಡು ಕೂತ್ಕೊಂಡ್ರಿ ಜಿ ಎಸ್ ಟಿ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರಿ ಯಾವಾಗ ಜಿ ಎಸ್ ಟಿ ಜಾಸ್ತಿ ಮಾಡ್ತಾ ಇದ್ರ ಕಮ್ಮಿ ಮಾಡಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಹೇಳಿದಾಗ ಕಾಂಗ್ರೆಸ್ ಹೇಳಿದಾಗ ಅದನ್ನು ಮಾಡಲಿಲ್ಲ ಅವಾಗ ಇವಾಗ ನಾವು ಮಾಡಿದ್ದೀವಿ ಅಂಥೇಳಿ ಸಂಭ್ರಮ ಅಂತ ಲಾಡು ಬೇರೆ ತಿನ್ಸಕ್ ಹೋಗಿದ್ದಾರೆ ಯಾರಿಗೆ ಲಾಡು ಟ್ಯಾಕ್ಸ್ ಜಾಸ್ತಿ ಹಾಕಿ ಟ್ಯಾಕ್ಸ್ ಕಮ್ಮಿ ಮಾಡಿರೋದು ಇದು ಲಾಡು ಅಂತ ಹೇಳಿಬಿಟ್ರೆ ನನಗನ್ಸುತ್ತೆ ಇದು ನಿಜವಾಗ್ಲೂ ಹಾಸ್ಯಪದವಾಗಿರ್ತಕ್ಕಂಥ ಒಂದು ವಿಚಾರ ಆಗಲಿ ಅವರು ವ್ಯವಸ್ಥೆಯಲ್ಲಿ ಏನೇನು ಮಾಡ್ತಾರೋ ಅದು ಮಾಡಿಕೊಡ್ಲಿ ಆದರೆ ನಮ್ಮ ಸರ್ಕಾರದಿಂದ ನಮ್ಮ ವಿಶ್ವಾಸ ವಿಶ್ವಾಸದಿಂದ ನನ್ನನ್ನು ಏನಿಗೆ ಗೊತ್ತಾಗಿದ್ದಾರೆ ಅದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸದ ಜೊತೆಗೆ ವಿಶೇಷವಾಗಿ ನಾನಿವತ್ತು ಬಂದಿರ್ತಕ್ಕಂಥದ್ದು